ಹಾಯ್, ಹೆಲೋ, ನಮಸ್ಕಾರ. Welcome back our YouTube channel PremaSquare. So topic ಏನಂದರೆ, ಬಿಜಾಪುರದಲ್ಲಿ ನೀರಿನ ಕೊರತೆಯಾಗಿದೆ. ಸೊ ಭೂತ್ನಾ ಟ್ಯಾಂಕಿನಲ್ಲಿ ನೀರಿನ ಪ್ರಮಾಣ ಏನಾಗಿದೆ, ಕಡಿಮೆ ಆಗಿದೆ. ಹಾಗಾಗಿ ಕುಡಿಯುವ ನೀರಿಗೆ ಒಂದು ಸ್ವಲ್ಪ ಕೊರತೆ ಆಗಿದೆ. ಈಗ ಆಲ್ರೆಡಿ ಏನು ಮಾಡಿದ್ದಾರೆ, ಜಲಮಂಡಳಿಯವರು ಕೋಲಾರದಿಂದ ಕುಡಿಯುವ ನೀರನ್ನು ತರಿಸಿದ್ದಾರೆ. ಸೊ ಇನ್ಮೇಲೆ ನೀವು ಏನಾದರೂ ನಳದ ನೀರು ಬಂದರೆ ನೀವು ಪ್ಲೀಸ್ ವೇಸ್ಟ್ ಮಾಡಬೇಡಿ. ನೀವು ಕಾರ್ ವಾಶಿಗಾಗಿರ್ಬೋದು, ಹಾಗೆ ಚರಂಡಿಗೆ ಬಿಡೋದಾಗಿರ್ಬೋದು, ಆಮೇಲೆ ರೋಡ್ ಕೂಡ ನೀವು ವಾಶ್ ಮಾಡೋದಾಗಿ ನೀರಿಂದ. ಸೊ ಇನ್ಮೇಲೆ ಪ್ಲೀಸ್ ಯಾರು ಮಾಡಬೇಡಿ. ಯಾಕಂದರೆ ಮಳೆ ಅಂತೂ ಈ ವರ್ಷ ಏನೂ ಆಗಿಲ್ಲ. ಹಾಗಾಗಿ ಭೂತ್ನಾ ಟ್ಯಾಂಕ್ನಲ್ಲಿ ನೀರೇ ಇಲ್ಲ. ಇನ್ನು ನೀವೆಲ್ಲ ಈ ಥರ ಎಲ್ಲ ಮಾಡ್ಕೊಂಡು ಕೂತ್ರೆ ನಿಮಗೆ ಕುಡಿಯೋಕೆ ಒಂದು ಹನಿ ಕುಡಿಯೋಕೆ ನೀರು ಸಹ ತುಂಬ ಅಂದರೆ ತುಂಬ ಕೊರತೆ ಆಗುತ್ತೆ. ಸೊ ಈಗ ಆಲ್ರೆಡಿ ಕೂಡ ಕುಡಿಯಲು ನೀರನ್ನು ಕೋಲಾರದಿಂದ ತರಿಸಿದ್ದಾರೆ. ಸೊ ಇನ್ಮೇಲೆ ನೀವು ನೀರನ್ನು ವೇಸ್ಟ್ ಮಾಡಬೇಡಿ ಪ್ಲೀಸ್, ಎಲ್ಲರಲ್ಲಿ ಮನವಿ. ಸೊ ಈಗ ನೀರು ಕುಡಿಯಲು ಎಷ್ಟು ಮುಖ್ಯ ಅಂದರೆ ನಿಮಗೆ ತುಂಬ ಅಂದರೆ ತುಂಬ ಗೊತ್ತಿದೆ. ಇಷ್ಟು ಈ ಕುಡಿಯಲು ನೀರಿಗೆ ಎಷ್ಟು ಕೊರತೆ ಬಂದರೆ ನೀವು ಇದೇ ನಳದ ನೀರನ್ನು ನೀವು ಈ ಥರ ಯೂಸ್ ಮಾಡಿದ್ರೆ ತುಂಬ ಅಂದರೆ ತುಂಬ ದೊಡ್ಡ ಪ್ರಾಬ್ಲಮ್ ಆಗುತ್ತೆ. ಸೊ ನಾವು ಎಲ್ಲರೂ ಕೂಡಿ ಏನು ಮಾಡೋಣ, ಆ ದೇವರಲ್ಲಿ ಪ್ರೇ ಮಾಡೋಣ, ಪ್ರಾರ್ಥನೆ ಮಾಡೋಣ. ಸೊ ದೇವರೇ ಪ್ಲೀಸ್ ಕುಡಿಯಲು ನೀರನ್ನು ಆದಷ್ಟು ಕೊರತೆ ಆಗ್ಲಾರ್ದಂಗೆ ನೋಡ್ಕೋ, ಆದಷ್ಟು ಮಳೆ ಆಗುವಂಗೆ ನೋಡ್ಕೊ. ಈಗ ಸದ್ಯಕ್ಕಂದ್ರೆ ಬಿಸಿಲು ಎಷ್ಟಿದೆ ಅಂದರೆ ತುಂಬ ಅಂದರೆ ತುಂಬ ಬಿಸಿಲಿದೆ. ಬರೇ 10 ಆಯಿತು 11 ಆಯಿತು ಟೈಮ್ ಅಂದರೆ ತುಂಬ ಅಂದರೆ ತುಂಬ ಹೊರಗಡೆ ಅಷ್ಟು ಬಿಸಿಲಿದೆ. ಈ ಇಂಥ ಬಿಸಿಲಿನಲ್ಲಿ ಯಾರಿಗಾದ್ರೂ ನೀರು ಜಾಸ್ತಿ ಬಾಯಾರಿಕೆ ಆಗುತ್ತೆ. ಹಾಗಾಗಿ ಇಂಥ ಸಮಯದಲ್ಲಿ ನಾವು ಕುಡಿಯಲು ನೀರು ಇರಲಿಲ್ಲ ಅಂದರೆ ಈ ಜನರಿಗೆ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಸೊ ನೋಡಿ, ಭೂತ್ನಾ ಟ್ಯಾಂಕಿನಲ್ಲಿ ನೀರಿಲ್ಲ ಅಂತ ಕೇಳೋದಕ್ಕೆ ಒಂಥರ ಹಿಂಗೆ ಶಾಕಿಂಗ್ ಆಗಿದೆ. ಇನ್ನು ಈಗ ಆಲ್ರೆಡಿ ಕೋಲಾರದಿಂದ ತರ್ಸ್ಯಾರ ಬಿಡ್ರಿ, ಬಟ್ ನೋ ಪ್ರಾಬ್ಲಮ್. ಬಟ್ ಆದರೂ ಕೂಡ ನೀವು ಒಂದು ವೇಳೆ ಕುಡಿಯೋ ನೀರನ್ನು ಬಿಟ್ಟರೆ, ನಳ ಬಂದರೆ ಏ ನಳ ಬರ್ತವೆ ಹೇಳು, ಏ ಅಂತಾರೆ ಹಾಗೆ ನಳ ಬರ್ತಾವೆ ಹೇಳು ಅಂತಂದು ಈ ಥರ ಅಂದ್ಕೊಂಡು ನೀವು ಮನೆ ತೊಳೆಯೋದಾಗಿರ್ಬೋದು, ಹಾಗೆ ಮನೆ ಮುಂದಿಂದು ರೋಡ್ ಕೂಡ ತೊಳೆಯೋದಾಗಿರ್ಬೋದು, ಗಿಡಗಳಿಗೆ ಬಿಡೋದಾಗಿರ್ಬೋದು, ಪ್ಲೀಸ್ ಯಾರು ಮಾಡಬೇಡಿ. ಪ್ಲೀಸ್ ಯಾರು ವೇಸ್ಟ್ ಮಾಡಬೇಡ್ರಿ ನೀರನ್ನು. ಪ್ಲೀಸ್ ಎಲ್ಲರೂ save water and save soil. So ಎಲ್ಲರೂ ಪ್ಲೀಸ್ ವಾಟರ್ನ ಸೇವ್ ಮಾಡಿ. ನಿಮ್ಮ ಮನೆ ಮುಂದೆ ಒಂದಲ್ಲ ಒಂದು ಗಿಡಾರೆ ಹಚ್ಚಿರಿ, ಯಾವುದಕ್ಕಾಗಲಕ್ಕ ಒಂದು ಗಿಡ ಹಚ್ಚಿರಿ. ಸೊ ಅದು ನೀವು ಬ್ಯಾಸ್ಗೆ ದಿನ ಬಂತಂದರೆ ಇದು ತುಂಬ ಅಂದರೆ ತುಂಬ ನೆರಳು ಕೊಡುತ್ತೆ, ಹಾಗೆ ತಂಪು ಕೂಡ. ಅಲ್ಲಿ ನೀವು ಸ್ವಲ್ಪ ನೀವು ಬೋರ್ ನೀರು ಕೂಡ ಯೂಸ್ ಮಾಡ್ಬೋದು. ಆವಾಗ ನಳದ ನೀರೇ ಬಿಟ್ಟು ಯೂಸ್ ಮಾಡೋದು ಬೆಳೆಸ್ಬೇಕಂತಿಲ್ಲ, ನೀವು ಬೋರ್ ನೀರು ಕೂಡ ಬಿಟ್ಟು ಬೆಳೆಸ್ಬೋದು. ಒಂದು ಗಿಡದಿಂದ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ ನಮಗೆ, ಉಸಿರಾಡಲು ಆಕ್ಸಿಜನ್ ಸಿಗುತ್ತೆ. ಸೊ ಹಾಗೆ ನಮಗೆ ಬೇಸಿಗೆ ದಿನಲ್ಲಿ ಕೂಡೋಕ್ಕೆ ನೆರಳು ಕೂಡ ಸಿಗುತ್ತೆ. ಅಷ್ಟು ಚೆನ್ನಾಗಿ ಒಂದು ನೀವು ಯಾವ ಗಿಡ ಬೇಕಾದರೂ ಹಚ್ಚಿ, ಒಂದು ಗಿಡ ಹಚ್ಚಿರಿ, ಫುಲ್ ನಮ್ಮ ಬಿಜಾಪುರ ಎಲ್ಲ ಗ್ರೀನಿಶ್ ಕಾಣುತ್ತೆ. ನೀವು ಒಂದು ಗಿಡ ಅಲ್ಲಿಲ್ಲ ಅಂದರೆ ನಿಮ್ಗೆ ಸಾಕಷ್ಟು ಹಚ್ಚೋದಿತ್ತಂದ್ರೂ ಕೂಡ ನೀವು 2-3 ಗಿಡ ಕೂಡ ಹಚ್ಚಿರಿ. ಫುಲ್ ನಮ್ಮದು ಇಡೀ ಭಾರತ ದೇಶನೇ ಗ್ರೀನ್ ಗ್ರೀನಾಗಿ ಕಾಣಬೇಕು. ಆ ಥರ ನಾವು ಒಂದು ಗಿಡಗಳನ್ನು ಹಚ್ಚೋದು ಕಲಿಯೋಣ.
ಸೊ ನೀವು ಅಲ್ಲಿ ಬೋರ್ ನೀರು ಯೂಸ್ ಮಾಡಿ. ನಮ್ಮ ಗಿಡದಲ್ಲಿ, ನಮ್ಮ ತೋಟದಲ್ಲೇ ನಾವು 2,500 ಗಿಡಗಳನ್ನು ಹಚ್ಚಿದ್ದೇವೆ. ಅಲ್ಲಿ ನೆರಳು ಸಂಬಂಧ ನೆರಳು ಇರುತ್ತೆ. ಹಕ್ಕಿಗಳು, ಪ್ರಾಣಿಗಳು ಏನು ಮಾಡ್ತಾ ಇದೆ ಅಂದರೆ ಗೂಡು ಕಟ್ಕೊಂಡು ವಾಸ ಮಾಡ್ತಾ ಇದೆ. ಅಲ್ಲಿ ಎಷ್ಟೋ ಖುಷಿ ಆಗುತ್ತೆ ಅದರೊಳಗೆ. ಸೊ ಏನೋ ಒಂದು ನೆರಳಲ್ಲಿ, ಅಲ್ಲಿ ಎಷ್ಟು ನೆರಳಿರ್ತದೆ ಗಿಡದ ಬಡ್ಡ್ಯಾಕ, ಹಾಗೆ ಗಿಡದ ಒಳಗೆ ಅಲ್ಲಿ ಬಂದು ಗೂಡು ಕಟ್ಕೊಂಡು ಗುಬ್ಬಿ ಆಗಲಿ, ಪ್ರಾಣಿಗಳು ಕೆಳಗೆ ಕೂತಿರೋ ಆಗಿರ್ಬೋದು, ತುಂಬಾ ತುಂಬ ಖುಷಿ ಆಗುತ್ತೆ ಅವ್ನು ನೋಡೋಕ್ಕೆ. ಹಾಗಾಗಿ ನೀವು ಕೂಡ ಪ್ಲೀಸ್ ಎಲ್ಲರೂ ಗಿಡಗಳನ್ನು ಹಚ್ಚಿ, ಆದಷ್ಟು ನೀರನ್ನ ಸೇವ್ ಮಾಡಿ. ಆಮೇಲೆ ನೀವು ಆದಷ್ಟು ಆದಷ್ಟು ಬೋರ್ ನೀರು ಬಿಟ್ಟು ಗಿಡಗಳನ್ನು ಹಚ್ಚಿ, ಫುಲ್ ನಮ್ಮ ಭಾರತ ದೇಶ ಗ್ರೀನಾಗಿ ಕಾಣಿಸ್ಲಿ. ಸೊ ಇದು ಒಂದು ಬಿಜಾಪುರ ಸುದ್ದಿ. ಪ್ಲೀಸ್ ಎಲ್ಲರೂ save water and save soil, ಇದು ನೆನಪಿನಲ್ಲಿ ಇಟ್ಕೊಂಡೆ ನೀವು ನೀರು ಯೂಸ್ ಮಾಡಿ. ನಾವು ನೀರು ಎಷ್ಟು ಈ ಬ್ಯಾಸ್ಗೆ ದಿನಲ್ಲಿ ಎಷ್ಟು ಬೇಕಾದ್ರೂ ನೀರು ಕುಡಿಸುತ್ತೆ, ಹಾಗೆ ಬಾಯಾರಿಕೆ ಕೂಡ ಆಗುತ್ತೆ. ಸೊ ನೀರು ಕುಡೀರಿ ಅಷ್ಟೇ. ನೀರು ಕುಡಿಬೇಕಂದ್ರೆ ನಿಮಗೆ ನೀವು ಮೊದಲ ನೀರನ್ನ ಸೇವಿಂಗ್ ಮಾಡಬೇಕು. ಪ್ಲೀಸ್ ಎಲ್ಲರೂ ನೀರನ್ನ ಸಂಗ್ರಹಿಸಿ. ಮಳೆ ನೀರು ಕೂಡ, ಮಳೆ ಬಂತಂದ್ರೆ ಮಳೆ ನೀರು ಕೂಡ ಸಂಗ್ರಹಿಸೋದನ್ನು ಕಲೀರಿ. ಸೊ ಇಷ್ಟೆಲ್ಲ ನೀವು ಕಲ್ತ್ರೆ ನಮ್ಮ ಭಾರತ ದೇಶ ಎಲ್ಲೇ ಎಲ್ಲೇ ಎಲ್ಲೆಲ್ಲೋ ಹೋಗುತ್ತೆ. ಪ್ಲೀಸ್ ಎಲ್ಲರೂ ಸೇವ್ ಮಾಡಿರಿ ವಾಟರ್ನ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಯಾಕೆಂದರೆ ಇದು ನಾಲೆಜ್ ಎಲ್ಲರಿಗೂ ಗೊತ್ತಿರಬೇಕು. ಹಾಗೆ ಬಿಜಾಪುರದಲ್ಲಿ ನೀರಿನ ವಿಚಾರ ಕೂಡ ಎಲ್ಲರಿಗೂ ಗೊತ್ತಾಗಬೇಕು. ಪ್ಲೀಸ್ ಎಲ್ಲ ಕಡೆ ಶೇರ್ ಮಾಡಿ. ಹಾಗೆ my YouTube channel PremaSquareನ subscribe ಮಾಡಿ, ಆದಷ್ಟು ಲೈಕ್ ಮಾಡಿ. Thank you all, bye bye.